ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Praveeninfoworld ಸ್ನೇಹಿತರೆ. ಸೊ ನಾವು ಇವತ್ತು ಪ್ರಮುಖವಾಗಿ ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಅವುಗಳ ಬಗ್ಗೆ ನಾವು ಒಂದು ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ನಾವು ಕಾಂಪಿಟೇಟಿವ್ ಎಕ್ಸಾಮ್ಸ್ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ಬೋದು ಮತ್ತು ಎಷ್ಟು ಪ್ರಶ್ನೆಗಳನ್ನು ಕೇಳ್ಬೋದು ಅಷ್ಟನ್ನು ಮಾತ್ರ ನಾವು ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ, ಒಂದೊಂದಾಗಿ ಪೂರ್ತಿಯಾಗಿ ನೋಡೋಣ. ವಿಡಿಯೋವನ್ನು ಫುಲ್ ನೋಡಿ ಸ್ನೇಹಿತರೆ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಇಲ್ಲಿ ಪ್ರಮುಖವಾಗಿ ಗಂಗಾ ಬಯಲಿನಲ್ಲಿ ಸುಮಾರು 62 ಹೊಸ ಧರ್ಮಗಳು ಉದಯಿಸ್ತವೆ ಸ್ನೇಹಿತರೆ. ಅಂದರೆ ಇಲ್ಲಿ ಗಂಗಾ ಬಯಲಿನಲ್ಲಿ ಪ್ರಮುಖವಾಗಿ 62 ಧರ್ಮಗಳು ಉದಯವಾಗ್ತವೆ. ಅವುಗಳಲ್ಲಿ ಪ್ರಮುಖವಾದ ಜೈನ ಧರ್ಮ ಮತ್ತು ಬೌದ್ಧ ಧರ್ಮಗಳು ಪ್ರಮುಖವಾಗಿ ಕಂಡುಬರ್ತವೆ ಸ್ನೇಹಿತರೆ. ಈ ಒಂದು ಜೈನ ಧರ್ಮದ ಸ್ಥಾಪಕ ಬಂದ್ಬಿಟ್ಟು ವರ್ಧಮಾನ ಮಹಾವೀರ ಮತ್ತು ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧ ಇಲ್ಲಿ ನಾವು ಕಾಣ್ಬೋದು ಸ್ನೇಹಿತರೆ. ಇಲ್ಲಿ ನಾವು ನೋಡ್ಬೋದು, ಇಲ್ಲಿ ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಎಂಬ ಎರಡು ಪ್ರಮುಖವಾದ ಧರ್ಮಗಳು ಉದಯವಾಗ್ತವೆ. ಅದರಲ್ಲಿ ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧ ಮತ್ತು ಜೈನ ಧರ್ಮದ ಪ್ರಮುಖ ಸ್ಥಾಪಕ ತೀರ್ಥಂಕರ ವರ್ಧಮಾನ ಮಹಾವೀರ. ಇವುಗಳ ಬಗ್ಗೆ ನಾವು ಇಲ್ಲಿ ನೋಡಬಹುದು. ಸೊ ಇಲ್ಲಿ ಬೌದ್ಧ ಧರ್ಮ ಸ್ಥಾಪಕರಾದ ಗೌತಮ ಬುದ್ಧ ಅವರು ಯಾವ ರೀತಿ ತಮ್ಮ ಜೀವನವನ್ನು ಆರಂಭಿಸ್ತಾರೆ, ಅವರ ಬೋಧನೆಗಳು ಏನಿದೆ ಎಂಬುದನ್ನು ನಾವಿಲ್ಲಿ ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಗೌತಮ ಬುದ್ಧರವರು ಸ್ಥಾಪಿಸುವ ಒಂದು ಧರ್ಮವೇ ಬೌದ್ಧ ಧರ್ಮವಾಗಿದೆ. ಮತ್ತು ಈ ಒಂದು ಗೌತಮ ಬುದ್ಧರು ನೇಪಾಳದ ಕಪಿಲವಸ್ತು ಸಮೀಪದ ಲುಂಬಿನಿಯಲ್ಲಿ ಜನಿಸ್ತಾರೆ ಸ್ನೇಹಿತರೆ. ಅವರ ಒಂದು ಬಾಲ್ಯದ ಹೆಸರು ಸಿದ್ಧಾರ್ಥ. ಕ್ವೆಶನ್ಸ್ಗಳನ್ನು ಕೇಳಬಹುದು, ಗೌತಮ ಬುದ್ಧರವರ ಬಾಲ್ಯದ ಹೆಸರು ಏನು ಅಂತ ಒಂದು ಕ್ವೆಶನ್ಸ್ಗಳನ್ನು ಕೇಳಬಹುದು. ಮತ್ತು ಇಲ್ಲಿ ತಂದೆ ಶುದ್ಧೋಧನ ಮತ್ತು ತಾಯಿ ಮಾಯಾದೇವಿ ಇಲ್ಲಿ ನಾವು ನೋಡ್ಬೋದು. ಮತ್ತು ಸಿದ್ಧಾರ್ಥನ ಪತ್ನಿ ಯಶೋಧರ, ಅವರ ಮಗ ರಾಹುಲ ಅಂತ ಇಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ. ಈ ಒಂದು ಮಾಹಿತಿಯನ್ನು ನಾವಿಲ್ಲಿ ಪ್ರಮುಖವಾಗಿ ಇಲ್ಲಿ ನೋಡ್ಬೋದು. ನಾವಿಲ್ಲಿ ಇಷ್ಟರಲ್ಲಿ ಆ ಒಂದು ಮಾಹಿತಿಯನ್ನು ನಾವು ನೋಡ್ಬೋದು ಸ್ನೇಹಿತರೆ. ಮತ್ತು ಇಲ್ಲಿ ಪ್ರಮುಖವಾಗಿ ಸಿದ್ಧಾರ್ಥನನ್ನು ಮಗುವಿನಲ್ಲಿಯೇ ನೋಡಿದ ಅಸಿತ ಎಂಬ ಮಹರ್ಷಿಯು ಈ ಮಗು ಲೋಕವನ್ನು ಆಳುವ ರಾಜನಾಗುತ್ತಾನೆ ಅಂತ ಒಂದು ಮಾತು ಹೇಳ್ತಾರೆ ಸ್ನೇಹಿತರೆ. ಮತ್ತು ಇಲ್ಲಿ ಪ್ರಮುಖವಾಗಿ ಗೌತಮ ಬುದ್ಧರು ಒಮ್ಮೆ ನಗರ ಪ್ರದಕ್ಷಿಣೆಯ ಸಂದರ್ಭದಲ್ಲಿ ಅವನ ಕಣ್ಣಿಗೆ ಆಕಸ್ಮಿಕವಾಗಿ, ಅಂದರೆ ಈ ಒಂದು ದೃಶ್ಯ ಯಾವ ರೀತಿ ಕಾಣುತ್ತೆ ಅಂದರೆ, ಗೌತಮ ಬುದ್ಧರು ಯಾವುದೇ ರೀತಿಯ ತೊಂದರೆ ತಾಪತ್ರಗಳಿಲ್ಲದೆ ಸುಲಭವಾಗಿ ಒಂದು ಬೆಳೆಯುತ್ತಿರೋ ಒಂದು ಮಗುವಾಗಿದೆ. ಸೊ ಅವರಿಗೆ ಯಾವುದೇ ರೀತಿಯ ಕಷ್ಟಗಳು ಅವನಿಗೆ ಕಣ್ಣಿಗೆ ಕಾಣಿರಲಿಲ್ಲ. ಸೊ ಒಂದು ದಿನ ಓರ್ವ ವೃದ್ಧ, ರೋಗಿ, ಸನ್ಯಾಸಿ ಮತ್ತು ಶವಯಾತ್ರೆಯ ದೃಶ್ಯಗಳು ಅವನ ಕಣ್ಣಿಗೆ ಬೀಳ್ತವೆ. ಈ ಒಂದು ನಾಲ್ಕು ದೃಶ್ಯಗಳು ಅವನ ಮೇಲೆ ಗಾಢವಾದ ಒಂದು ಪರಿಣಾಮ ಬೀಳ್ತವೆ ಸ್ನೇಹಿತರೆ. ಅದು ಯಾವ ರೀತಿ ಅಂದರೆ ನೋಡೋಣ ಇಲ್ಲಿ.
ಅದನ್ನು ಪ್ರಶ್ನೆಗಳಲ್ಲಿ ಕೇಳಲ್ಲ, ತಿಳ್ಕೋಬೇಕು ಅಷ್ಟೇ. ಮತ್ತು ಅವರು ಬಿಹಾರದ ಗಯಾ ಎಂಬಲ್ಲಿ ಅರಳಿ ಮರವೊಂದರ ಕೆಳಗೆ ಕುಳಿತು ಅವರ ಒಂದು ಧ್ಯಾನವನ್ನು ಮಾಡ್ತಾರೆ. ಅಲ್ಲಿ ಅವರಿಗೆ ಜ್ಞಾನೋದಯ ಒಂದು ಬರುತ್ತದೆ ಸ್ನೇಹಿತರೆ. ಸಿದ್ಧನು ಬುದ್ಧನಾದನು. ಬುದ್ಧನೆಂದರೆ ಜ್ಞಾನಿ. ಅಂದರೆ ಆ ಒಂದು ಬಿಹಾರದ ಗಯಾದ ಒಂದು ಆಲದ ಮರದ ಕೆಳಗೆ ಅವನಿಗೆ ಜ್ಞಾನ ಉಂಟಾಗುತ್ತದೆ, ಜ್ಞಾನ ಬರುತ್ತದೆ. ಸೊ ಆದ್ದರಿಂದ ಅವನನ್ನು ಬುದ್ಧನಾದನು, ಬುದ್ಧ ಎಂದು ಹೆಸರು ಬರ್ತದೆ ಸ್ನೇಹಿತರೆ. ಬುದ್ಧನು ಉತ್ತರ ಪ್ರದೇಶದ ವಾರಣಾಸಿ ಬಳಿ ಸಾರನಾಥ ಎಂಬಲ್ಲಿ ತನ್ನ ಮೊದಲ ಉಪದೇಶವನ್ನು ಐದು ಜನ ಶಿಷ್ಯರಿಗೆ ನೀಡ್ತಾರೆ ಸ್ನೇಹಿತರೆ. ಮತ್ತು ಈ ಘಟನೆಯನ್ನು ಧರ್ಮಚಕ್ರ ಪ್ರವರ್ತನ ಎಂದು ಕರೀತಾರೆ. ಪ್ರಶ್ನೆಯನ್ನು ಕೇಳ್ಬೋದು, ಧರ್ಮಚಕ್ರ ಪ್ರವರ್ತನ ಎಂದರೇನು ಅಂತ ಕೇಳ್ಬೋದು. ಇಲ್ಲಿ ಬುದ್ಧನು ಉತ್ತರ ಪ್ರದೇಶದ ವಾರಣಾಸಿ ಬಳಿ ಸಾರನಾಥ ಎಂಬಲ್ಲಿ ತನ್ನ ಮೊದಲ ಉಪದೇಶವನ್ನು ಐದು ಶಿಷ್ಯರಿಗೆ ನೀಡ್ತಾರೆ. ಮತ್ತು ಬುದ್ಧನು ಬಿಹಾರದ ಕುಶಿನಗರ ಎಂಬಲ್ಲಿ ದೇಹತ್ಯಾಗ ಮಾಡುತ್ತಾರೆ, ಮರಣ ಹೊಂದುತ್ತಾರೆ. ಕ್ವೆಶನ್ಸ್ ಕೇಳಬಹುದು, ಬುದ್ಧನು ಎಲ್ಲಿ ಮರಣ ಹೊಂದಿದರು? ಬಿಹಾರದ ಕುಶಿನಗರ. ಅವರು ಉಪದೇಶ ಏನೇಂತಿತ್ತು ಅಂದರೆ ಅದನ್ನು ಕ್ವೆಶನ್ಸ್ಗಳಲ್ಲಿ ಕೇಳಲ್ಲ, ಸೊ ಅದು ಬೇಡ. ಮತ್ತು ಇಲ್ಲಿ ಅವರ 8 ಮಾರ್ಗಗಳನ್ನು ಸೂಚಿಸ್ತಾರೆ ಸ್ನೇಹಿತರೆ, ಅಷ್ಟಾಂಗ ಮಾರ್ಗ ಎಂದು ಕರೆಯುತ್ತಾರೆ ಅವ್ರನ್ನ, ಅವುಗಳನ್ನು. ಮತ್ತು ಇಲ್ಲಿ ಅವರು ಬುದ್ಧರು ತನ್ನ ಉಪದೇಶವನ್ನು ಪಾಲಿ ಭಾಷೆಯಲ್ಲಿ ಜನರಿಗೆ ಬೋಧಿಸ್ತಾ ಇದ್ದರು. ಅವರ ಉಪದೇಶಗಳನ್ನು ಆತನ ಶಿಷ್ಯರು 3 ಪೀಠಕಗಳಲ್ಲಿ ಸಂಗ್ರಹಿಸುತ್ತಿದ್ದರು. ಅವುಗಳೆಂದರೆ ವಿನಯ ಪಿಟಕ, ಸುತ್ತ ಪಿಟಕ ಮತ್ತು ಅಭಿಧಮ್ಮ ಪಿಟಕ. ಇವು ಬೌದ್ಧರ ಪವಿತ್ರ ಗ್ರಂಥಗಳು ಸಹ ಇವುಗಳನ್ನು ಹೇಳ್ಬೋದು. ಇಲ್ಲಿ ನೋಡಿ, ವಿನಯ ಪಿಟಕ, ಸುತ್ತ ಪಿಟಕ ಮತ್ತು ಅಭಿಧಮ್ಮ ಪಿಟಕ ಪವಿತ್ರ ಗ್ರಂಥಗಳಾದ ಇವುಗಳನ್ನು ತ್ರಿಪೀಠಕಗಳೆಂದು ಸಹ ಕರೆಯುತ್ತಾರೆ. ಇಲ್ಲಿ ಕ್ವೆಶನ್ಸ್ ಕೇಳ್ಬೋದು, ವಿನಯ ಪಿಟಕ, ಸುತ್ತ ಪಿಟಕ ಮತ್ತು ಅಭಿಧಮ್ಮ ಪಿಟಕ ಇವುಗಳು ಯಾರ ಗ್ರಂಥಗಳು ಎಂದು ಕರೆಯುತ್ತಾರೆ ಕೇಳ್ಬೋದು. ನಾವು ಗೌತಮ ಬುದ್ಧರವರ ಗ್ರಂಥ ಎಂದು ಸಹ ಹೇಳ್ಬೋದು ಸ್ನೇಹಿತರೆ. ನಂತರ ಇಲ್ಲಿ ಪ್ರಮುಖವಾಗಿ ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ. ಇಲ್ಲಿ ನಾವು ಜೈನ ಧರ್ಮ 24ನೇ ತೀರ್ಥಂಕರಾದ ಮಹಾವೀರನು ಜೈನ ಧರ್ಮವನ್ನು ಪ್ರಚುರಪಡಿಸಿದನು. ಈತನು ಸುಮಾರು 2500 ವರ್ಷಗಳ ಹಿಂದೆ ವೈಶಾಲಿ ಸಮೀಪದ ಕುಂದ ಗ್ರಾಮದಲ್ಲಿ ಜನಿಸ್ತಾರೆ. ಆತನ ಹಿಂದಿನ ಹೆಸರು ವರ್ಧಮಾನ. ಮತ್ತು ತಂದೆ ಸಿದ್ಧಾರ್ಥ ಕುಲವೊಂದರ ಮುಖ್ಯಸ್ಥನಾಗಿರ್ತಾರೆ, ತಾಯಿ ತ್ರಿಶಿಲಾದೇವಿ ಆಗಿರ್ತಾರೆ ಸ್ನೇಹಿತರೆ. ಮತ್ತು ಇಲ್ಲಿ ವರ್ಧಮಾನ ಮಹಾವೀರರು ಕೆಲಕಾಲ ದಿಗಂಬರ ಮುನಿಯಾಗಿ ಸಂಚರಿಸುತ್ತಾರೆ. 12 ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಕೊನೆಗೆ ದಿವ್ಯಜ್ಞಾನವನ್ನು ಪಡೆದು ಜೀನ ಎನಿಸಿದನು. ಜೀನ ಎಂದರೆ ಮೋಹವನ್ನು ಗೆದ್ದವನು ಎಂದರ್ಥ ಸ್ನೇಹಿತರೆ. ಜೀನ ಅಂದರೆ ಇಲ್ಲಿ ಹೊಂದಿಸಿ ಬರೆಯುವಂಥ ಕ್ವಶನ್ಸ್ ಕೇಳಬಹುದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ. ಇದು ಇಂಪಾರ್ಟೆಂಟ್, ಇದು ನೋಟ್ ಮಾಡ್ಕೊಳ್ಳಿ ಸ್ನೇಹಿತರೆ.
ಮತ್ತು ಈತನ ಒಂದು ಶಿಷ್ಯರು ಅಥವಾ ಇವರ ಹಿಂದೆ ಇರುವ ಒಂದು ಜನರು ಜೈನರು ಆಗಿರ್ತಾರೆ ಇಲ್ಲಿ. ಮತ್ತು ಬಿಹಾರದ ಪಾವಾಪುರಿ ಎಂಬಲ್ಲಿ ಅವನು ಮರಣ ಹೊಂದ್ತಾರೆ ಸ್ನೇಹಿತರೆ. ಯಾರು? ವರ್ಧಮಾನ ಮಹಾವೀರರು, ಜೈನ ಧರ್ಮದ ಸ್ಥಾಪಕ. ಮತ್ತು ಅವರ ಪ್ರಮುಖವಾಗಿ ಒಂದು ಬೋಧನೆಗಳೆಂದರೆ ಹಿಂಸೆ, ಕಳ್ಳತನ, ಸಂಪತ್ತಿನ ಸಂಗ್ರಹ ಮಾಡದಿರಲು, ಸುಳ್ಳು ಹೇಳದಿರಲು ತನ್ನ ಅನುಯಾಯಿಗಳಿಗೆ ಬೋಧಿಸಿದರು ಮತ್ತು ಬ್ರಹ್ಮಚರ್ಯವನ್ನು ಆಚರಿಸಲು ಕರೆ ನೀಡ್ತಾರೆ ಸ್ನೇಹಿತರೆ. ಮಹಾವೀರನು ಬೋಧನೆಯು 23ನೇ ತೀರ್ಥಂಕರನಾದ ಪಾರ್ಶ್ವನಾಥನ ಬೋಧನೆಯ ಮುಂದುವರಿಕೆಯಾಗುತ್ತದೆ. ಇಷ್ಟಿಲ್ಲಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇಷ್ಟೇ ಸ್ನೇಹಿತರೆ ಇಲ್ಲಿ ಪ್ರಮುಖವಾಗಿ ಇಂಪಾರ್ಟೆಂಟ್ ನೋಡೋದು. ಸೊ ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫಾಲೋ ಮಾಡಿ ಸ್ನೇಹಿತರೆ. ಸೊ ಹೊಸದಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗಿರ್ತಾರೆ ಎಲ್ಲ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾವು ಡಿಸ್ಕಸ್ ಮಾಡ್ಕೊತ ಹೋಗೋಣ ಸ್ನೇಹಿತರೆ. ಸೊ thank you, ಧನ್ಯವಾದಗಳು ಸ್ನೇಹಿತರೆ.